ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ 17 ಸ್ಪರ್ಧಿಗಳು ಮನೆ ಒಳಗೆ ಹೋಗಾಯಿತು. ಮೇಲ್ನೋಟಕ್ಕೆ ಹೇಳೋದಾದರೆ ಈ 17 ಕಂಟೆಸ್ಟೆಂಟ್ಸಲ್ಲಿ ಯಾರು ಸ್ಟ್ರಾಂಗ್ ಅಂತ ಹೆಕ್ಕಿ ತೆಗೆಯೋದು ತುಂಬ ಕಷ್ಟದ ಕೆಲಸ ಅಂತಲೇ ಹೇಳಬಹುದು. ಯಾಕೆ ಅಂತಂದರೆ ಯಾವುದೇ ಒಬ್ಬ ಸ್ಪರ್ಧಿ ಎಲ್ಲರಿಗಿಂತ ತುಂಬಾ ಸ್ಟ್ರಾಂಗ್ ಅಂತ ಎಲ್ಲೂ ಕೂಡ ಅನ್ನಿಸ್ತಿಲ್ಲ. ಗಮನ ಇಟ್ಟು ನೋಡಿದ್ರೆ ಇಡೀ 11 ಸೀಸನ್ನಲ್ಲಿ ಇಷ್ಟು ಕಡಿಮೆ ವೀಕ್ ಅಥವಾ ಡಮ್ಮಿ ಕಂಟೆಸ್ಟೆಂಟ್ ಒಳಗೊಂಡಂಥ ಸೀಸನ್ ಅಂದರೆ ಇದೆ ಅಂತ ಯಾವುದೇ ಸಂಶಯ ಇಲ್ಲದೆ ಹೇಳಬಹುದು. ನಮಗನ್ನಿಸ್ದ ಹಾಗೆ ಧನರಾಜ್ ಆಚಾರ್ ಮತ್ತು ಸ್ವಲ್ಪ ಮಟ್ಟಿಗೆ ಮಾನಸ ತುಕಾಲಿ ಅವರನ್ನ ಹೊರತುಪಡಿಸಿ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಈ ಸೀಸನ್ನಲ್ಲಿ ಗಟ್ಟಿಯಾಗಿ ನಿಲ್ಲೋ ಎಲ್ಲ ಸೂಚನೆಗಳು ಗ್ರ್ಯಾಂಡ್ ಓಪನಿಂಗ್ ಸೆರೆಮನಿನಲ್ಲಿ ಕಾಣಿಸ್ತು. ಧನರಾಜ್ ಆಚಾರ್ ಅವರು ತುಂಬ ಸಾಫ್ಟ್ ಆಗಿ ಕಂಡುಬಂದರು. ಬಿಗ್ ಬಾಸ್ನಲ್ಲಿ ಬರೋ ಫಿಸಿಕಲ್ ಟಾಸ್ಕ್ಗಳಲ್ಲಾಗಲಿ ಅಲ್ಲಿನ ಘರ್ಷಣೆ ಸಮಯದಲ್ಲಿ ಬೇಕಾದ ಮಾನಸಿಕ ಗಟ್ಟಿತನ ಅವರಲ್ಲಿ ಇಲ್ವೇನೋ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಆದರೆ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಇವರಿಂದ ಖಂಡಿತ ನಾವು ಏನನ್ನಾದರೂ ನಿರೀಕ್ಷೆ ಮಾಡಬಹುದು. ಇನ್ನು ಮಾನಸ ತುಕಾಲಿ ಅವರು ಮನರಂಜನೆ ಮತ್ತು ಕಾಮಿಡಿ ದೃಷ್ಟಿಯಿಂದ ತುಂಬ ಮಜಾ ಕೊಡೋದರಲ್ಲಿ ಯಾವುದೇ ಅನುಮಾನ ಇಲ್ವಾದರೂ ಕೂಡ ಟಾಸ್ಕ್ ಅಥವಾ ಮಾನಸಿಕ ಸಂಘರ್ಷಕ್ಕೆ ಅವರು ಎಷ್ಟು ಎದೆಗೊಟ್ಟು ನಿಲ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಅನುಮಾನ ಇದೆ. ಇವರಿಬ್ಬರನ್ನ ಹೊರತುಪಡಿಸಿ ಮಿಕ್ಕೆಲ್ಲ ಸ್ಪರ್ಧಿಗಳು ಕೂಡ ಒಂದು ಮಟ್ಟಿಗೆ ಗಟ್ಟಿಯಾಗಿ ಕಾಣಿಸ್ತಾರೆ. ಈ ಕ್ಷಣಕ್ಕೆ ತ್ರಿವಿಕ್ರಮ್ ಮತ್ತು ಶಿಶಿರ್ ಅವರು ವೀಕ್ಷಕರ ತತ್ಕ್ಷಣದ ಫೇವರಿಟ್ ಲಿಸ್ಟ್ಗೆ ಸೇರಿದ್ರೆ TRP ದೃಷ್ಟಿಯಿಂದ ಲಾಯರ್ ಜಗದೀಶ್ ಸದ್ದು ಮಾಡೋ ಸಾಧ್ಯತೆ ಹೆಚ್ಚಿದೆ. ಹಾಗೆ ನೋಡಿದ್ರೆ ಧನರಾಜ್ ಆಚಾರ್ ಅವ್ರನ್ನ ಬಿಟ್ಟರೆ ಮಿಕ್ಕೆಲ್ಲ ಮೇಲ್ ಕಂಟೆಸ್ಟೆಂಟ್ಸ್ ಅಂದರೆ ಪುರುಷ ಸ್ಪರ್ಧಿಗಳು ಕೂಡ ಮದ್ದಾನೆಗಳ ಥರ ಕಾಣಿಸ್ತಾರೆ. ಹಾಗಾಗಿ ದಿನ ಕಳೆದ ಹಾಗೆ ಅತಿ ಸ್ಫೋಟಕವಾದ ಗಲಾಟೆಗಳನ್ನು ನೀವು ಖಂಡಿತ ಈ ಸೀಸನ್ನಲ್ಲಿ ನೋಡಬಹುದು. ಇನ್ನು ಮಹಿಳಾ ಸ್ಪರ್ಧಿಗಳಲ್ಲಿ ಮೇಲ್ನೋಟಕ್ಕೆ ಮೋಕ್ಷಿತಾ ಪೈ ಹಾಗೂ ಐಶ್ವರ್ಯ ಸಿಂದೋಗಿ ಅವರು ಸ್ವಲ್ಪ ಸಾಫ್ಟ್ ಅನ್ಸಿದ್ರೂ ಕೂಡ ಖಂಡಿತ ಅವರು ವೀಕ್ ಸ್ಪರ್ಧಿಗಳಂತೂ ಅಲ್ವೇ ಅಲ್ಲ. ಯಮುನಾ ಶ್ರೀನಿಧಿ ಅವರು ಓಪನಿಂಗ್ ಸೆರೆಮನಿನಲ್ಲಿ ಸ್ವಲ್ಪ ಹೆಚ್ಚು ಮಾತಾಡಿ ಕಿರಿಕಿರಿ ಉಂಟು ಮಾಡೋ ಥರ ಕಾಣಿಸಿದ್ರೂ ಕೂಡ ತಮ್ಮ ಅಭಿಪ್ರಾಯನ ಅಂಜು ಅಳುಕು ಇಲ್ಲದೆ ಹೇಳೋ ವ್ಯಕ್ತಿತ್ವದ ಹಾಗೆ ಕಾಣಿಸ್ತಾರೆ. ಸ್ವಲ್ಪ ಸಂಗೀತ ಶೃಂಗೇರಿ ಅವರ ಛಾಯೆ ಅವರಲ್ಲಿ ಕಾಣಿಸ್ತು. ಹಾಗಾಗಿ ಒಟ್ಟಾರೆಯಾಗಿ ಈ ಸೀಸನ್ನ ಎಲ್ಲ ಸ್ಪರ್ಧಿಗಳನ್ನು ಮನಸ್ಸಿನಲ್ಲಿಟ್ಕೊಂಡು ಹೇಳೋದಾದರೆ ದಿನಗಳು ಕಳೀತಾ ಸೀಸನ್ 10ಕ್ಕೂ ಮೀರಿ ಈ ಸೀಸನ್ನಲ್ಲಿ ಕದನ, ಕಾದಾಟ, ಮನಸ್ತಾಪ, ಕಾಂಟ್ರವರ್ಸಿಗಳು ಆಗೋ ಎಲ್ಲ ಸೂಚನೆಗಳು ಕಾಣಿಸ್ತಾ ಇದೆ.